Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತು ಯಾವ ಸಿನಿಮಾ ರಿವ್ಯೂ ಅಂದರೆ Sidlingu two ಸಿನಿಮಾ ಇಂದು ಫೆಬ್ರವರಿ ಫೋರ್ಟೀನ್ತ್ ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ರಿಲೀಸ್ ಆಗಿದೆ. Directed by Vijay Prasad, written and director by Vijay Prasad, and lead role in Suman Ranganath, Yogesh Loose Yogi and Sonu Gowda in lead role. ಒಂದು ಫ್ಯಾಮಿಲಿ ಡ್ರಾಮಾ. ಇದನ್ನ ನೋಡಿ ನನಗೆ ಏನು ಅನಿಸ್ತು, ಸಿನಿಮಾ ಚೆನ್ನಾಗಿದೆಯೋ ಇಲ್ವೋ, ನೋಡ್ಬೋದೋ ಇಲ್ವೋ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೈನ್ ಥಿಂಗ್ ಸಿನಿಮಾದಲ್ಲಿ ಗೊತ್ತಿದೆ ಎಲ್ರಿಗೂ ಕೂಡ, ಇದೊಂದು ಫ್ಯಾಮಿಲಿ ಡ್ರಾಮಾ ಅಂತ ಇಷ್ಟಪಡ್ತೀನಿ. ಮೈನ್ ಥಿಂಗ್ ವಿಜಯ್ ಪ್ರಸಾದ್ ಅವರು ಈ ಹಿಂದೆ ಎಲ್ಲ ಡಬಲ್ ಮೀನಿಂಗ್ಗಳನ್ನ ಮಾಡ್ತಾ ಇದ್ರು, ಬಟ್ ಈಗ ಡಬಲ್ ಮೀನಿಂಗ್ ನ ಮಾಡಿಲ್ಲ. ಎಸ್ಪೆಷಲಿ ಬಂದ್ಬಿಟ್ಟು ಫ್ಯಾಮಿಲಿ ಡ್ರಾಮಾ ಕೂಡ ಮಾಡಿದ್ದಾರೆ. ಅದರಲ್ಲಿ ಏನು ಡಬಲ್ ಮೀನಿಂಗ್ ಅಂತ ಒಂದು ಒಂದು ಪರ್ಸೆಂಟ್ ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ. ಯಾವ್ದೋ ಮಧ್ಯದಲ್ಲಿ ಒಂದು ಬಂದು ಹೋಗುತ್ತೆ, ಅದು ಅಷ್ಟೊಂದು ಏನು ಮ್ಯಾಟರ್ ಆಗೋದಿಲ್ಲ. ನಾರ್ಮಲ್ ಮಾತಾಡೋ ಥರದ್ದು ಡಬಲ್ ಮೀನಿಂಗ್ ಇಲ್ಲ. ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಕೊಡಿದೆ ಅಂತ ಇಷ್ಟಪಡ್ತೀನಿ. ಮೈನ್ ಥಿಂಗ್ ಇದರಲ್ಲಿ ಸಿದ್ಲಿಂಗು ಟು ಬಂದ್ಬಿಟ್ಟು ಸಿದ್ಲಿಂಗದು ಅದ್ರ ನೆಕ್ಸ್ಟ್ ನೆಕ್ಸ್ಟ್ ಸೀಕ್ವೆಲ್, ಸಿದ್ಲಿಂಗು ಆದ ನಂತರ ಸಿದ್ಲಿಂಗ್ ಟೂ ಏನಾಗುತ್ತೆ ಅಂತ ಮೈನ್ ಥಿಂಗ್ ಸ್ಟಾರ್ಟಿಂಗ್ ನಿಮ್ಗೆ ತೋರಿಸ್ತಾರೆ. ಮೈನ್ ಥಿಂಗ್ ಸಿದ್ಲಿಂಗು ಒನ್ ಅಲ್ಲಿ ಹೆಂಗಾಯ್ತು, ರಮ್ಯಾ ಹೆಂಗ್ ಸತ್ತದು ಅಂತ ತೋರಿಸುತ್ತೆ. ನಂತರ ಅದ್ರ ನೆಕ್ಸ್ಟ್ ಏನಾಗುತ್ತೆ ಅಂತ ತೋರಿಸಿದ್ದಾರೆ. Main thing first half second half ಎರಡು ಕೂಡ ಚೆನ್ನಾಗಿದೆ. ಸ್ಲೋ ಸ್ಟಾರ್ಟಿಂಗ್ ಆಗಿ ಸ್ಲೋಗೆ ಎಂಡ್ ಆಗುತ್ತೆ. ಮೈನ್ ಥಿಂಗ್ ಏನು ಟ್ವಿಸ್ಟ್ ಅಂಡ್ ಟರ್ನ್ಸ್ ಕೂಡ ಇಲ್ಲ. ಇದೊಂಥರ ಡಿಫ್ರೆಂಟ್ ಸಿನಿಮಾ, ಸ್ಲೋ ಆಗಿ ಬಂದು ಸ್ಲೋ ಆಗಿ ಎಂಡ್ ಆಗುತ್ತೆ. ಒಂದು ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ತೀರಾ ಈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಂಗಿಲ್ಲ, ತೀರಾ ಒಂದು ಚೂರು ಚೆನ್ನಾಗಿಲ್ಲ ಅನ್ನೋಂಗಿಲ್ಲ. ಒಂದು ಅವರೇಜ್ ಫೀಲ್ ನ ಕೊಡುತ್ತೆ, ಚೆನ್ನಾಗಿದೆ. ಮೈನ್ ಥಿಂಗ್ ಸೆಕೆಂಡ್ ಹಾಫ್ ಕೂಡ ಇಷ್ಟ ಆಯ್ತು. ಫಸ್ಟ್ ಹಾಫ್ ಅಲ್ಲಿ ಒಂದು ಪಾತ್ರಧಾರಿಗೆ ಬರ್ತಾರೆ, ಅಮ್ಮ ಅವರ ಅಮ್ಮನ ರೀತಿಯಲ್ಲಿ ಇರ್ತಾರೆ, ಅಮ್ಮ ಅವರು ತೀರ್ಕೊಂಡು ಹೋಗ್ತಾರೆ. ಅದಕ್ಕೆ ಕಾರಣ ಏನು ಅನ್ನೋದು ಫಸ್ಟ್ ಹಾಫ್ ಅಲ್ಲಿ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಅವರು ಹೋಗೋದು ಸನ್ನಿವೇಶ ಏನಾಯ್ತು, ಆಫ್ಟರ್ ಸಿದ್ಲಿಂಗ್ ಆದ ನಂತರ ಅವನು ಏನಾದ, ಅವನು ಎಲ್ಗೋದ, ನಂತರ ಯಾರನ್ನ ಮೀಟ್ ಮಾಡ್ದ, ವಿಚಿತ್ರ ಪಾತ್ರಗಳು ಬರ್ತಾರೆ, ವಿಚಿತ್ರ ಪಾತ್ರಧಾರಿಗಳು ಬರ್ತಾರೆ. ಮೈನ್ ಥಿಂಗ್ ಫಸ್ಟ್ ಹಾಫ್ ನಲ್ಲಿ ತೋರಿಸ್ತಾ ಇದ್ದಾರೆ. ಫಸ್ಟ್ ಹಾಫ್ ಅಲ್ಲಿ ನಮ್ಗೆ ಒಂದು ಕ್ಲೂ ಕೊಡ್ತಾರೆ, ಸೋನು ಗೌಡ ಹೇಗ್ ಸಿಗ್ತಾಳೆ, ಸೋನು ಗೌಡನ ಹೇಗ್ ಮೀಟ್ ಮಾಡ್ತಾರೆ ಅಂತ ತೋರಿಸ್ತಾರೆ. ಸೆಕೆಂಡ್ ಹಾಫ್ ಅಲ್ಲಿ ಮೇನ್ ಥಿಂಗ್ ಬರೋದು ಸೋನು ಗೌಡ, ಸೋನು ಗೌಡ ಅವರ ತಂದೆ ಪಾತ್ರಧಾರಿ, ಅವರ ಇಬ್ಬರ ಮಧ್ಯೆ ಮನಸ್ತಾಪ ಇರುತ್ತೆ. ಲೂಸ್ ಮಾಧವಿಗೆ ತನ್ನ ಕಾರು, ತನ್ನ ಈ ಹಿಂದೆ ಇದ್ದ ಕಾರು ಬೇರೆ ಹತ್ರಕ್ಕೆ ಹೋಗಿರುತ್ತೆ, ಅದನ್ನ ತಗೋಬೇಕು ಅಂತ ಹೇಳಿ ಆಸೆ ಪಡ್ತಾನೆ. ಆ ಕಾರು ಬಂದ್ಬಿಟ್ಟು ಸೋನು ಗೌಡ ಅವರ ತಂದೆ ಹತ್ರ ಇರುತ್ತೆ. ನಂತರ ಅದು ಲೀಗಲ್ ಇಶ್ಯೂಸ್ ಹೋಗುತ್ತೆ. ಆ ಲೀಗಲ್ ಅಂದ್ರೆ ಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ಏನೇನಾಗುತ್ತೆ ಅನ್ನೋ ಚೆನ್ನಾಗಿ ತೋರಿಸಿದ್ದಾರೆ. ನಂಗೆ ಮೈನ್ ಥಿಂಗ್ ಇಷ್ಟ ಆಗಿದ್ದು ಒಂದು ಸ್ಲೋ ಸ್ಟಾರ್ಟ್ ಆಗುತ್ತೆ, ಎಲ್ಲೂ ಕೂಡ ಬೋರ್ ಆಗೋದಿಲ್ಲ, ಎಲ್ಲೂ ಕೂಡ ಟ್ವಿಸ್ಟ್ ಅಂಡ್ ಟರ್ನ್ ಕೂಡ ಇಲ್ಲ. ಮೈನ್ ಥಿಂಗ್ ವಿಜಯ್ ಪ್ರಸಾದ್ ಅವರ ಡೈಲಾಗ್ ಡೈಲಾಗ್ ಸಖತ್ತಾಗಿದ್ದಾರೆ. ಕೆಲವೊಂದು ಸಖತ್ತಾಗಿರೋ ಡೈಲಾಗ್ ಹೊಡೆದಿದ್ದಾರೆ ಮಧ್ಯ ಮಧ್ಯದಲ್ಲಿ. ಮೈನ್ ಥಿಂಗ್ ಕಂಪ್ಯಾರಿಸನ್ ಸಖತ್ತಾಗಿ ಮಾಡ್ತಾರೆ. ನಾರಾಯಣ ಮೂರ್ತಿನ ಕೂಡ ಬಿಟ್ಟಿಲ್ಲ, ಯಡಿಯೂರಪ್ಪನ ಮಗನ್ ಕೂಡ ಬಿಟ್ಟಿಲ್ಲ, ಸಿದ್ದರಾಮಯ್ಯ ಕೂಡ ಬಿಟ್ಟಿಲ್ಲ, ಪಬ್ಲಿಕ್ ಟಿವಿ ರಂಗಣ್ಣ ರಂಗಣ್ಣನ ಬಿಟ್ಟಿಲ್ಲ, R R Nagar M L A ಕೂಡ ಬಿಟ್ಟಿಲ್ಲ, ಯಾರನ್ನು ಕೂಡ ಬಿಟ್ಟಿಲ್ಲ. ಎಲ್ಲಾರು ಹೇಳಿದ್ನ ಕೂಡ ಡೈಲಾಗ್ ಎಲ್ಲಾನು ಕೂಡ ಹೇಳಿದ್ದಾರೆ. ಮೇನ್ ಥಿಂಗ್ ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಆ ನನ್ನ ಮನ್ಸು ದೇವರು ಅದು ಆಗಿರ್ಬೋದು. Main thing main main dialogue social ಮೀಡಿಯಾದಲ್ಲಿ ಮೀಮ್ಸ್ ಗಳನ್ನ ಬರ್ತವೆ, ಆ ಡೈಲಾಗ್ ಗಳನ್ನೆಲ್ಲ ಕೂಡ ಒಂದ ಒಂದೊಂದು ಒಂದು ರೀತಿಯಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಡೈಲಾಗ್ ರೈಟಿಂಗ್ ಕೂಡ ಸಖತ್ತಾಗಿದೆ. ಡೈಲಾಗ್ ರೈಟಿಂಗ್ ಸಖತ್ ಇಷ್ಟ ಆಯ್ತು ನಂಗೆ. ಆ ಕತೆ ಸ್ಟೋರಿ ಆಕ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ ಎಲ್ಲಾ ಪಾತ್ರಗಳು ಚೆನ್ನಾಗಿ ಮಾಡಿದ್ದಾರೆ. ಲೂಸ್ ಮಧವಿ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಮೈನ್ ಥಿಂಗ್ ಕ್ಲೈಮ್ಯಾಕ್ಸ್ ಕೂಡ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಅಲ್ಲಿ ಕೋರ್ಟ್ ಸೀನ್ಸ್ ಆಗುತ್ತೆ, ನಂತರ ಕೋರ್ಟ್ ಒಂದು ತೀರ್ಪು ಕೊಡುತ್ತೆ. ಆ ತೀರ್ಪನ್ನ ಹೇಗೆ ಎಂಡ್ ಮಾಡ್ತಾರೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಸ್ಟಾರ್ಟ್ ಆದ್ರೂ ಕೂಡ ಚೆನ್ನಾಗಿ ಕತೆ ಬಿಲ್ಡ್ ಆಗುತ್ತೆ. ಸೆಕೆಂಡ್ ಹಾಫ್ ಒಂದು ನರೇಷನ್ ಕೂಡ ಚೆನ್ನಾಗಾಗುತ್ತೆ. ಮೇನ್ ಥಿಂಗ್ ನಾನು ಸಜೆಸ್ಟ್ ಮಾಡ್ತೀನಿ, ಆರಾಮಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು. ಒಂದು ಒಳ್ಳೆ ಫ್ಯಾಮಿಲಿ ಎಂಗೇಜಿಂಗ್ ಸಿನಿಮಾ ಆಗಿ ಸಿದ್ಲಿಂಗು ಟು ಇದೆ. ಇಲ್ಲಿ ನೀವು ಗ್ಯಾಪ್ ನೋಡ್ಕೊಳ್ಳಿ, ಯಾ- ತೀರಾ ಟ್ವಿಸ್ಟ್ ಅಂಡ್ ಟರ್ನ್ ಇರಬೇಕು, ತೀರಾ ಎಂಟರ್ಟೈನ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಅದು ಅದರಲ್ಲಿ ಸಿಗೋದಿಲ್ಲ. ಒಂದು ಕಾಮಿಡಿ, ಒಂದು ಫ್ಯಾಮಿಲಿ ಡ್ರಾಮಾ, ಒಂದು ಚಿಕ್ಕದಾಗಿ ಒಂದು ಸೀನ್ಗಳು ಕೂಡ ಹೋದ್ರೆ ನಿಮ್ಗೆ ಇಷ್ಟ ಆಗುತ್ತೆ. ಆ, ಇದೇನ್ ತೀರಾ ಹೈ ಲೆವೆಲ್, ತೀರಾ ಸಖತ್ತಾಗಿ ಅಂತ ಇಲ್ಲ, ಒಂದು ಅಬೋ ಅವರೇಜ್ ಸಿನಿಮಾ ಇಷ್ಟಪಡ್ತೀನಿ. ಆ, ಚೆನ್ನಾಗಿ ಮೂಡ್ ಬಂದಿದ್ದಾರೆ. ಆ, ನಂಗೆ ಇಷ್ಟ ಆಗಿದ್ದು ಮೇನ್ ಥಿಂಗ್ ರೈಟಿಂಗ್ ಚೆನ್ನಾಗಿದೆ, ಒಳ್ಳೊಳ್ಳೆ ಡೈಲಾಗ್ ಮೇಕಿಂಗ್ ಚೆನ್ನಾಗಿದೆ, ಹ್ಮ್, ಅಂತ ಟ್ವಿಸ್ಟ್ ಅಂಡ್ ಟರ್ನ್ಸ್ ಕೂಡ ಇಲ್ಲ. ಕ್ಲೈಮ್ಯಾಕ್ಸ್ ಕಡೆ ಎಲ್ಲ ಇಷ್ಟ ಆಯ್ತು. ಚೆನ್ನಾಗಿ ಕಥೆನ ಬರ್ಕೊಂಡಿದ್ದಾರೆ. ಸ್ಲೋ ಸ್ಟಾರ್ಟ್ ಆಗಿ ಸ್ಲೋ ಆಗಿ ಎಂಡ್ ಆಗುತ್ತೆ. ಕೇಸ್ ಕೋರ್ಟ್ ಕೇಸಸ್ ಎಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಬೋರ್ ಆದ್ರೂ ಕೂಡ ಸೆಕೆಂಡ್ ಹಾಫ್ ಅಲ್ಲಿ ಕೋರ್ಟ್ ಕೇಸಸ್ ಕೂಡ ಬರ್ತಲ್ಲ, ಸ್ಟಾರ್ಟಿಂಗ್ ಬೋರ್ ಆಗುತ್ತೆ. ಆ, ಹೋಗ್ತಾ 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 ಎಂಡಿಗೆ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ. ಆ, ಸೋನು ಗೌಡದು ಪಾತ್ರದ ಅಷ್ಟೊಂದು ಇಂಪಾರ್ಟೆನ್ಸ್ ಏನಿಲ್ಲ. ಅವ್ರನ್ನ ಕನ್ನಡಕ ಹಾಕೊಂಡು ಚೆನ್ನಾಗಿರೋರ್ನೆಲ್ಲ ಸ್ವಲ್ಪ ಆ, ರಮ್ಯಾ ಸ್ಟೈಲ್ ಕಂಪ್ಯಾರಿಸನ್ ಮಾಡ್ಕೊಂಡು ಕನ್ನಡಕ ಹಾಕೊಂಡು ಸೋನು ಗೌಡನ ಮಾಡಿದ್ದಾರೆ. ಅದು ಓಕೆ, ಪರವಾಗಿಲ್ಲ, ಚೆನ್ನಾಗಿತ್ತು. ಲೂಸ್ ಮದುವೆಗೆ ಪಾತ್ರ ಚೆನ್ನಾಗಿದೆ. ಅಲ್ಲಿ ಮೈನ್ ಥಿಂಗು ಅಯ್ಯಪ್ಪ ಸ್ವಾಮಿ ಚೆನ್ನಾಗಿ ಕೊಟ್ಟಿದ್ದಾರೆ. ಮೇನ್ ಅಯ್ಯಪ್ಪ ಸ್ವಾಮಿ ಆ ರೀ ಮ- ರೂಪದಲ್ಲಿ ಒಬ್ಬ ಬರ್ತಾನೆ, ಅವನು ಏನೋ ಏನೋ ಹೇಳ್ತಾನೆ, ಅದೆಲ್ಲ ಆಗುತ್ತೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಕ್ಲೈಮ್ಯಾಕ್ಸ್ ಎಂಡ್ ಮಾಡಿ ಇಷ್ಟ ಆಯಿತು. ಅನ್ನ ತೋರಿಸಿ ಅನ್ನ ಮತ್ತೊಬ್ಬನ್ ಮಾಡುವ ತಕ್ಷಣ ಅದು ಪ್ರಸಾದ ಆಗೋದು ರೀತಿ ಚೆನ್ನಾಗಿತ್ತು. ಇಷ್ಟೆಲ್ಲ ಸನ್ನಿವೇಶಗಳು ಕೂಡ ಇನ್ಕ್ಲೂಡ್ ಆಗ್ತವೆ. ಆ ನಾನು ಸಜೆಸ್ಟ್ ಮಾಡೋದು ಫ್ಯಾಮಿಲಿ ಆಡಿಯನ್ಸ್ ಆಗಿ ಆರಾಮಾಗಿ ಹೋಗಿ ಬರ್ತೀನಿ ಅಂತ ಹೇಳಿದ್ರೆ ನೋಡ್ಕೊ ಹೋಗಿ ಬರ್ತೀನಿ, ಸಿನಿಮಾ ನೋಡ್ಕೊಂಡು ಕೂಡ ಬರ್ತೀನಿ ಅನ್ನೋದ್ರು ನೋಡ್ಬೋದು. ಆ, ತೀರಾ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ಬೇಡಿ. ಆ, ತೀರಾ ಒಂದು ಚೂರು ಚೆನ್ನಾಗಿಲ್ಲ ಅಂತ ಹೇಳಿ ಅಷ್ಟೇ ಅಂತ ಹೋಗ್ಬೇಡಿ. ಆ, ಒಂದು ಅಬೌವ್ ಅವರೇಜ್ ಸಿನಿಮಾ ಬೇಕಂದ್ರೆ ನೀವು ಹೋಗಿ ನೋಡಿ. ಸಿದ್ಲಿಂಗು ಟು ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು, ಪರವಾಗಿಲ್ಲ. ಆ, ಇವಾಗ ಕೊಟ್ಟು ಕೊಟ್ಟು ಬಂದಿದ್ದ ದುಡ್ಡು ಕೂಡ ಮೋಸ ಇಲ್ಲ ಅನಿಸ್ತು. ಇದು ಇವತ್ತಿನ ನನ್ನ ರಿವ್ಯೂ. ನೀವೇನಾದ್ರೂ ಸಿನಿಮಾ ನೋಡಿದ್ರೆ ನಿಮ್ಗೆ ಏನಾದ್ರು ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ. Thank you.